ಡೋಹರ ಕಕ್ಕಯ್ಯನವರು ಕಲ್ಯಾಣಕ್ಕೆ ಬರದೆ ಹೋಗಿದ್ದಿದ್ರೆ ಕನ್ನಡಿಗರಾದ ನಾವೆಲ್ಲರೂ ಕೂಡ ಇದನ್ನು ನಾವು ನೋಡಲಿಕ್ಕೆ, ಕೇಳಿಸ್ಕೊಳ್ಳಿಕ್ಕೆ ಅಥವಾ ಕಾಣಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ವೇನೋ ಅಂತ ಅನಿಸ್ಬಿಡುತ್ತೆ. ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಪ್ರೀತಿಯ Uma revanna, ದೂರದ ಸಿಂಗಪೂರ್ನಿಂದ. 12ನೆಯ ಶತಮಾನ ಅಂತ ಹೇಳಿದ್ರೆ ಕರ್ನಾಟಕದ ಪಾಲಿಗೆ ಅದೊಂದು ಸುವರ್ಣ ಯುಗ. ಬಸವಣ್ಣನವರ ನೇತೃತ್ವದಲ್ಲಿ ಕಲ್ಯಾಣವು ಮಾನವ ಹಿತಸಾಧನೆಯ ಕಾರ್ಯಕ್ಷೇತ್ರವಾಗಿ ಬೆಳೆಯುತ್ತಾ ಹೋದ ಹಾಗೆ ಕಲ್ಯಾಣದ ಕೀರ್ತಿ ದೇಶದ ದಶ ದಿಕ್ಕುಗಳಿಗೂ ಎಲ್ಲೆಡೆಗೂ ಹಬ್ಬಿತ್ತು. ದೇಶದ ನಾನಾ ಕಡೆಯಿಂದ ಆಸಕ್ತ ಶರಣ ಸಮೂಹ ಕಲ್ಯಾಣ ಪಟ್ಟಣಕ್ಕೆ ಬಂದು ಸೇರ್ತಾ ಇದ್ರು. ಕಾಶ್ಮೀರದಿಂದ ಬಂದ ಮಹಾದೇವ ಭೂಪಾಲ, ಅಫ್ಘಾನಿಸ್ತಾನದಿಂದ ಬಂದಂತಹ ಮರುಳ ಶಂಕರದೇವ, ಸೌರಾಷ್ಟ್ರದಿಂದ ಬಂದಂತಹ ಆದೈನವರು, ಹಾಗೇನೇ ಮಾಳವ ದೇಶದಿಂದ ಕಲ್ಯಾಣದತ್ತ ಮುಖ ಮಾಡಿದ ಮತ್ತೊಬ್ಬರು ಘನ ಶರಣರೇ ಡೋಹರ ಕಕ್ಕಯ್ಯನವರು. ಡೋಹರ ಕಕ್ಕಯ್ಯ ಅನೇಕ ಕಾರಣಗಳಿಂದ ಶರಣ ಪರಂಪರೆಯಲ್ಲಿ ಮುಖ್ಯರಾಗಿದ್ದಾರೆ. ಭಾರತದ ಕೆಲವು ಭಾಗಗಳಲ್ಲಿ, ವಿಶೇಷವಾಗಿ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ, ಬಿಹಾರ್, ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ರಾಜ್ಯಗಳಲ್ಲಿ ಕಾಣಿಸ್ಕೊಳ್ತಕ್ಕಂತಹ ಸಮುದಾಯ ಡೋಹರ್ ಅಥವಾ ದೋಹರ ಸಮುದಾಯವೇ. ಆ ಒಂದು ಸಮುದಾಯದ ಮೂಲದಿಂದ ಬಂದವರೇ ಡೋಹರ ಕಕ್ಕಯ್ಯನವರು. ಸಾಂಪ್ರದಾಯಿಕವಾಗಿ ಮಟ್ಟಿಕಾರರು ಮಣ್ಣಿನ ವಸ್ತುಗಳನ್ನು ಮಾಡ್ತಕ್ಕಂಥದ್ದು, ತಂಬೂರಿ, ಡೋಲು ಮುಂತಾದ ಸಂಗೀತ ವಾದ್ಯಗಳ ಕೆಲಸ ಅಥವಾ ಚಪ್ಪಲಿ ಹೊಲಿಯತಕ್ಕಂತಹ ಒಂದು ಕಾಯಕ, ಚರ್ಮವನ್ನು ಹದ ಮಾಡತಕ್ಕಂಥದ್ದು ಮುಂತಾದ ಕೆಲಸ ಇವರ ವೃತ್ತಿಯಾಗಿತ್ತು. ಹುಟ್ಟಿನಿಂದ ಈ ಡೋಹರ ಮನೆತನಕ್ಕೆ ಸೇರಿದಂತಹ ಕಕ್ಕಯ್ಯನವರು ಮಧ್ಯಪ್ರದೇಶದ ಮಾಳವದಲ್ಲಿ ತಮ್ಮ ಕಾಯಕವನ್ನು ಸತ್ಯ ಶುದ್ಧ ಮನಸ್ಸಿನಿಂದ ನಡೆಸ್ಕೊಂಡು ಬರ್ತಾ ಇದ್ರು. ಆಗಿನ ಕಾಲದಲ್ಲಿ ಜಾತಿವಾರು ಪದ್ಧತಿ ವಿಂಗಡಣೆಯನ್ನ ಅಥವಾ ಮೇಲು ಜಾತಿ ಮತ್ತು ಕೀಳು ಜಾತಿ ಎನಿಸ್ಕೊಳ್ತಕ್ಕಂತಹ ಆ ಕೆಳಜಾತಿಯವರನ್ನ ಅದೆಂತಹ ಹೀನ ಸ್ಥಿತಿಯಲ್ಲಿ ಅವ್ರು ನಡೆಸ್ಕೊಳ್ತಾ ಇದ್ರು, ಇದು ಎಲ್ಲವನ್ನ ಸ್ವತಃ ತಾವೇ ಕಣ್ಣಾರೆ ಹತ್ತಿರದಿಂದ ನೋಡಿ ಆ ಒಂದು ಅನುಭವಿಸಿದ ನೋವನ್ನ ಕಕ್ಕಯ್ಯನವರು ಸಮಾಜ ನಮ್ಮನ್ನ ಹೇಗೆ ಒಂದು ಕೆಟ್ಟ ಮನಸ್ಥಿತಿಯಿಂದ, ಕೆಟ್ಟ ದೃಷ್ಟಿಯಿಂದ ನಮ್ಮನ್ನು ನೋಡ್ತಾ ಇದೆ, ಅದನ್ನು ಯಾವತ್ತು ನಾವು ಕೊನೆಗಾಣಿಸೋದು ಅನ್ನೋದನ್ನ ಅನ್ನುವಂತಹ ಒಂದು ಕನಸನ್ನು ಕಾಣ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನವರು ರಚಿಸಿದ ಮುಕ್ತಿಯ ಮುಕುಟವೆಂದೆನಿಸಿರ್ತಕ್ಕಂತಹ Anubhava Mantapa ದ ಕೀರ್ತಿಯ ಜ್ಯೋತಿ ನಾಲ್ಕು ದಿಕ್ಕನ್ನು ಬೆಳಗ್ತಾ ಇತ್ತು. ಇದು ಕಕ್ಕಯ್ಯನವರ ಕಣ್ಣುಗಳಿಗೆ ತಾಕಿ ಮನವನ್ನು ಮುಟ್ಟಿತ್ತು. ತಾನು ಕೂಡ ಒಮ್ಮೆ ಕಲ್ಯಾಣಕ್ಕೆ ಹೋಗಬಹುದಾ, ಆ ಪುಣ್ಯಾತ್ಮನ ದರ್ಶನವನ್ನು ನಾವು ಮಾಡಬಹುದಾ, ಸಮಾಜದಲ್ಲಿ ಮೇಲು ಕೀಳು ಎಲ್ಲವನ್ನ ಸರಿಯಾದ ದಾರಿಯಲ್ಲಿ ಸರಿಯಾದ ಮಾರ್ಗದಲ್ಲಿ ಕರೆದುಕೊಂಡು ಹೋಗ್ತಕ್ಕಂತಹ ಬಸವಣ್ಣನ ಪಾದಗಳನ್ನು ನಾನು ಒಮ್ಮೆ ಮುಟ್ಟಬೇಕು ಅನ್ನುವ ಚಿಂತೆ ಹಲವಾರು ದಿನಗಳಿಂದ ಅವರನ್ನ ಕಾಡ್ತಾ ಇತ್ತು. ಕಡೆಗೆ ಅವರ ಮನದಿಚ್ಛೆ ಅವರ ಕನಸಿನಲ್ಲಿ ಶಿವನ ರೂಪದಲ್ಲಿ ಕಾಣಿಸ್ಕೊಂತಂತೆ. ಪರಮಶಿವನೇ ತನ್ನಲ್ಲಿಗೆ ಬಂದು ಗುರು ಬಸವ ಮತ್ತು ಅಲ್ಲಮ ಪ್ರಭುಗಳ ಹತ್ತಿರಕ್ಕೆ ಹೋಗು, ದೀಕ್ಷೆ ಪಡೆದು ಶರಣನಾಗು ಅಂತ ಹೇಳಿ ಅವರ ಕನಸಿನಲ್ಲಿ ಬಂದು ಹೇಳದಂತೆ ಅವರಿಗೆ ಭಾಸವಾಗ್ತದೆ. ಯಾವಾಗ ಕನಸಿನಲ್ಲಿ ಪ್ರಭುದೇವರು ಮತ್ತು ಬಸವಣ್ಣನವರ ಹತ್ರ ಹೋಗುವಂತ ಪರಮೇಶ್ವರ ಹೇಳ್ದ ಅನ್ನುವ ಒಂದು ಮನಸ್ಸು ಬಂದ ತಕ್ಷಣವೇ ಕಕ್ಕಯ್ಯನವರು ತಡ ಮಾಡಲಿಲ್ಲ. ಉಟ್ಟ ಬಟ್ಟೆಯಲ್ಲಿಯೇ ತಮ್ಮ ಪ್ರಾಂತ್ಯ, ಊರು, ಕೇರಿ, ಬಂಧು ಬಳಗ ಎಲ್ಲವನ್ನ ಬಿಟ್ಟು ಕಲ್ಯಾಣ ನಗರಕ್ಕೆ ಹೊರಟು ಬಂದ್ಬಿಟ್ರು. ಅಲ್ಲಿ ನೆಲೆಸಿದ ಧರ್ಮ ಸಾಮ್ರಾಜ್ಯವನ್ನ, ಬಸವಣ್ಣನವರ ಸಮಾನ ಧರ್ಮವನ್ನ ಕಂಡು ಬೆರಗಾಗ್ತಾರೆ, ಎಲ್ಲವನ್ನ ಕಣ್ತುಂಬಿಕೊಳ್ತಾರೆ. ಅಣ್ಣ ಬಸವಣ್ಣನ ಅನುಮತಿಯನ್ನ ಪಡೆದು ದೀಕ್ಷೆಯನ್ನ ಪಡೆದುಕೊಳ್ತಾರೆ. ಹೀಗೆ ಕಲ್ಯಾಣದ ಕೀರ್ತಿಯನ್ನ ಕೇಳಿ ಕಲ್ಯಾಣದ ಕಡೆಗೆ ವಲಸೆ ಬಂದ ಕಕ್ಕಯ್ಯನವರು ತಮ್ಮ ಅನನ್ಯ ಶರಣ ಸಾಧನೆಯ ಮೂಲಕ ಶರಣ ಪದವಿಯನ್ನು ಪಡೆದು Anubhava Mantapದ ಪ್ರಮುಖ ಸದಸ್ಯರಾಗಿ ಜಾತಿರಹಿತ ಸಮಾಜ ನಿರ್ಮಾಣದ ಕಾರ್ಯದಲ್ಲಿ ಬಸವಣ್ಣ ಮತ್ತು ಸಂಗಡಿಗರೊಂದಿಗೆ ಅವರು ಕೊನೆಯವರೆಗೂ ಕೂಡ ಶ್ರಮಿಸ್ತಾರೆ. ಕಕ್ಕಯ್ಯನವರು ಕಲ್ಯಾಣಕ್ಕೆ ಆಗಮಿಸುವ ಮೊದಲು ಅವರಿಗೆ ಬೇರೆ ಹೆಸರು ಇದ್ದಿರಬೇಕು. ಯಾಕೆ ಅಂತಂದ್ರೆ ಕಕ್ಕಯ್ಯದಲ್ಲಿ ಕಕ್ಕ ಪ್ಲಸ್ ಅಯ್ಯ ಎರಡು ಅಕ್ಷರಗಳು, ಎರಡು ಶಬ್ದಗಳು ಅಲ್ಲಿದೆ. ಇದೇ ಕಕ್ಕ ಅಂತ ಹೇಳಿದ್ರೆ ಚಿಕ್ಕಪ್ಪ, ಅಯ್ಯ ಅಂತ ಹೇಳಿದ್ರೆ ಶಿವಶರಣರಿಗೆ ಸಂಬೋಧಿತವಾದ ಪದ ಅಂತ ನಾವು ವಿಭಾಗ ಮಾಡ್ಕೊಳ್ಬಹುದು. ಬೇರೆ ಬೇರೆ ಗ್ರಂಥಗಳು ಸೂಚಿಸುವಂತೆ ಕಕ್ಕಯ್ಯನವರು ಬಸವಣ್ಣನವರಿಗಿಂತ ವಯಸ್ಸಿನಲ್ಲಿ ಹಿರಿಯರಾಗಿದ್ದರು. 11, 12ನೇ ಶತಮಾನದಲ್ಲಿ ಅಷ್ಟೇ ಯಾಕೆ, ಈಗಲೂ ಕೂಡ ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ತಂದೆಯ ವಯಸ್ಸಿನವರಿಗೆಲ್ಲ ಕಾಕ ಅಂತ ಕರೀತಾರೆ, ಕಕ್ಕ ಅಥವಾ ಚಿಕ್ಕಪ್ಪ ಅಂತ ಕರೀತಾರೆ. ಈಗ ಈ ಎಲ್ಲ ಕರೀತಕ್ಕಂತಹ ರೂಢಿ ಪದ್ಧತಿ ಈಗಲೂ ಕೂಡ ಅಲ್ಲಿ ಇರೋದ್ರಿಂದ ಬಸವಣ್ಣನವರು ಕೂಡ ತಮ್ಮ ಪೂರ್ವ ನಾಮದಿಂದ ಕರೆಯದೆ ಕಕ್ಕಯ್ಯನವರು ವಯಸ್ಸಿನಲ್ಲಿ ದೊಡ್ಡವರಾದ್ರಿಂದ ಕಕ್ಕ ಅಥವಾ ಕಕ್ಕಯ್ಯ ಅಂತ ಸಂಬೋಧನೆ ಮಾಡಿರಬೇಕು. ಅಂದಿನಿಂದ ಕಕ್ಕಯ್ಯ ಅಂತಲೇ ನಾಮಪ್ರಸಿದ್ಧಿಯನ್ನು ಪಡ್ಕೊಂಡು ಅದು ಉಳ್ಕೊಂಡು ಬಂದಿರಬಹುದು ಅಂತ ಹೇಳಿ ವಿದ್ವಾಂಸರು ಅಭಿಪ್ರಾಯ ಪಡ್ತಾರೆ. ಬಸವಣ್ಣನೇ ಮೊದಲಾದ ಶರಣರ ಆಚಾರ ವಿಚಾರಗಳಿಂದ ಪ್ರಭಾವಿತರಾಗಿ ಕಲ್ಯಾಣ ಸೇರಿದ ಕಕ್ಕಯ್ಯ ಲಿಂಗ ದೀಕ್ಷೆಯನ್ನು ಹೊಂದಿ ತಮ್ಮ ಆಚಾರ ಸಂಪನ್ನತೆಯಿಂದ ವೀರಮಹೇಶ್ವರನೆಂಬ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಬಸವಣ್ಣನವರಿಂದ ವಿಶೇಷ ಗೌರವವನ್ನ ಪಡೆದರು ಅಂತಕ್ಕಂಥದ್ದು ಒಂದು ಕಡೆ ಇದೆ. ಬಸವಣ್ಣನವರೇ ತಮ್ಮ ಹತ್ತಾರು ವಚನಗಳಲ್ಲಿ ಶರಣ ಕಕ್ಕಯ್ಯನವರ ಮಹಾ ಔನ್ನತ್ಯವನ್ನ ಎತ್ತಿ ಹಿಡಿದಿದ್ದಾರೆ, ಅವರ ಬಗ್ಗೆ ಕೊಂಡಾಡಿದ್ದಾರೆ. ಅನೇಕ ವಚನಗಳನ್ನು ನಾವು ನೋಡಬಹುದು. ಅಪ್ಪನು ಡೋಹರ ಕಕ್ಕಯ್ಯನಾಗಿ ಮುತ್ತಯ್ಯ ಚೆನ್ನಯ್ಯನಾದರೆ ಆನು ಬದುಕಿನೇ, ಮತ್ತ ಶೊಪಚಯ್ಯನ ಸನ್ನಿಧಿಯಿಂದ ಭಕ್ತಿಯ ಸದ್ಗುಣವ ನಾನರಿವೆನಯ್ಯ, ಕಷ್ಟ ಜಾತಿಯ ಜನ್ಮದಲ್ಲಿ ಜನಿಸಿದೆ ಎನಗಿದು ವಿಧಿಯೇ ಕೂಡಲ ಸಂಗಮ ದೇವ. ಹಾಗೆ ಮುಂದುವರೆದು ಮತ್ತೊಂದು ವಚನದಲ್ಲಿ ಹೇಳ್ತಾರೆ, ಸೆಟ್ಟಿ ಎಂಬನೇ ಸಿರಿಯಾಳನ, ಮಡಿವಾಳನೆಂಬೆನೆ ಮಾಚಯ್ಯನ, ಡೋಹರನೆಂಬೆನೆ ಕಕ್ಕಯ್ಯನ, ಮಾಧರನೆಂಬೆನೆ ಚೆನ್ನಯ್ಯನ, ಆನು ಆಹಾರುವನೆಂದಡೆ ಕೂಡಲ ಸಂಗಯ್ಯ ನಗುವನಯ್ಯ. ಹೀಗೆ ಬಸವಣ್ಣನವರು ಅನೇಕ ವಚನಗಳಲ್ಲಿ ಕೆಳವರ್ಗದಲ್ಲಿ ಜನಿಸಿದವರು ಸುಜ್ಞಾನಿಗಳು, ಮಹನೀಯರು ಕೂಡ ಆಗಿರ್ತಾರೆ. ಅವರನ್ನ ನಿಕೃಷ್ಟವಾಗಿ ಕಾಣಬಾರ್ದು. ತಮ್ಮ ಬ್ರಾಹ್ಮಣ ಸ್ಥಾನವನ್ನ ಕನಿಷ್ಠಕ್ಕೆ ತಂದು ನಿಲ್ಲಿಸಿ ಸಚ್ಚಾರಿತ್ರದ ಕೆಳಜಾತಿಗಳನ್ನ ಉನ್ನತ ಸ್ಥಾನಕ್ಕೇರಿಸಿ ಅವರೆಲ್ಲರೂ ಮೈ ಚಳಿ ಬಿಟ್ಟು ಆ ಒಂದು ಸಾಮಾಜಿಕ ಶರಣ ಚಳುವಳಿಯಲ್ಲಿ ಪಾಲ್ಗೊಳ್ಳಲು ಮಾನಸಿಕ ಧೈರ್ಯವನ್ನು ಬಸವಣ್ಣನವರು ತುಂಬುತ್ತಾ ಬರ್ತಾರೆ. ಡೋಹರ ಕಕ್ಕಯ್ಯ ಅನುಭವ ಮಂಟಪದಲ್ಲಿ ಪಾಲ್ಗೊಂಡು ಅನುಭವ ಸಂಪನ್ನರೆನಿಸಿಕೊಂಡು ಹಲವಾರು ವಚನಗಳನ್ನು ಕೂಡ ರಚನೆ ಮಾಡ್ತಾರೆ. ಈ ವರವಿಗೆ ಅವರ 6 ವಚನಗಳು ಮಾತ್ರ ನಮಗೆ ದೊರೆತಿದ್ದು ಅಭಿನವ ಮಲ್ಲಿಕಾರ್ಜುನ ಇವರ ವಚನದ ಅಂಕಿತವಾಗಿ ನಾವು ನೋಡಬಹುದಾಗಿದೆ. ಘನಶರಣರಾದ ಕಕ್ಕಯ್ಯನವರ ವಚನಗಳಲ್ಲಿ ಇಷ್ಟಲಿಂಗ ನಿಷ್ಠತೆ, ಆಚಾರ ಸಂಪನ್ನತೆ, ಶಿವನಿಂದೆ ಕೇಳದ ನಿಷ್ಠೆ, ಲಿಂಗವನ್ನು ಕಲ್ಲೆಂದವನನ್ನು ಶಿಕ್ಷಿಸಲೂ ಹಿಂಜರಿಯದ ವೀರ ಮಹೇಶ್ವರ ಕಠೋರತೆ, ಕೀಳು ಕುಲದಲ್ಲಿ ಹುಟ್ಟಿದ ತನ್ನನ್ನು ದೀಕ್ಷೆಯ ಮೂಲಕ, ಲಿಂಗ ದೀಕ್ಷೆಯನ್ನು ಕೊಡೋದ್ರ ಮೂಲಕ ಪಾವನ ಮಾಡಿದ ಕೃತಜ್ಞತೆ ಎಲ್ಲವೂ ಕೂಡ ಅವರ ವಚನಗಳಲ್ಲಿ ಅಡಕವಾಗಿದೆ. ಆ ಕಾರಣಕ್ಕೆ ಕಲ್ಯಾಣದಲ್ಲಿ ಕೂಡಿದ್ದ ಶಿವಶರಣರಲ್ಲಿ ತೇಜೋಪುಂಜ ತಾರಕೆಯಂತೆ ಮಹಾನುಭಾವ ಕಕ್ಕಯ್ಯನವರು ಬೆಳಗುತ್ತಾರೆ. ಹಿಮಾಲಯದಂತೆ ಉನ್ನತರಾಗಿ ದೇವಮಾನವರಾಗಿ ದೇವರನ್ನ ಒಲಿಸ್ಕೊಳ್ತಾರೆ. ಡೋಹರ ಕಕ್ಕಯ್ಯನವರು ಬಸವಣ್ಣನವರ ಒಬ್ಬರಿಗೆ ಅಲ್ಲ, ಆ ಕಲ್ಯಾಣದಲ್ಲಿ ಆ ಅನುಭವ ಮಂಟಪದಲ್ಲಿದ್ದಂತಹ ಎಲ್ಲ ಶರಣರಿಗೆ ಮಾರ್ಗದರ್ಶಕರಾಗಿ, ಹಿರಿಯರಾಗಿ ತಮ್ಮ ಕಾರ್ಯನಿರ್ವಹಿಸ್ತಾರೆ. ಎನ್ನ ಕಷ್ಟ ಕುಲದ ಸೂತಕ ನಿಮ್ಮ ಹಸ್ತ ಮುಟ್ಟಿದಲ್ಲಿ ಹೋಯಿತು, ಶುಕ್ಲ ಶೋಣಿತದಿಂದಲಾದ ಸೂತಕ ನಿಮ್ಮ ಮುಟ್ಟಲೊಡನೆ ಬಯಲಾಯಿತು, ತಟ್ಟಿದ ಮುಟ್ಟಿದ ಸುಖಂಗಳನೆಲ್ಲವ ಲಿಂಗ ಮುಖಕ್ಕೆ ಅರ್ಪಿಸಿದನಾಗಿ ಎನ್ನ ಪಂಚೇಂದ್ರಿಯಗಳು ಬಯಲಾದವು, ಎನ್ನ ಅಂತರಂಗದಲ್ಲಿ ಜ್ಞಾನ ಜ್ಯೋತಿ ಎಡೆಗೊಂಡುದಾಗಿ ಒಳಗೂ ಬಯಲಾಯಿತು, ಸಂಸಾರ ಸಂಘದ ಅವಸ್ಥೆಯ ಮೀರಿದ ಕ್ರಿಯೆಯಲ್ಲಿ ತರಹರವಾಯಿತ್ತಾಗಿ ಬಹಿರಂಗ ಬಯಲಾಯಿತು, ಅಭಿನವ ಮಲ್ಲಿಕಾರ್ಜುನ ನೀ ಮುಟ್ಟಿದ ಕಾರಣ ನಾನೂ ಬಯಲಾದೆ. ಎಂತಹ ಒಂದು ಅದ್ಭುತವಾದ ವಚನ ಇದು. ಬಯಲು ಪರಿಕಲ್ಪನೆಗೆ ವಿಶೇಷವಾದ ಆಯಾಮ ನೀಡುವ ಮೂಲಕ ಈ ವಚನ ಅನೇಕ ಕಾರಣಗಳಿಂದ ಮುಖ್ಯವಾಗ್ತದೆ. ಕನ್ನಡಿಗರಲ್ಲದ ಯಾವುದೋ ಒಂದು ಬೇರೆಯ ಭಾಷೆಯನ್ನಾಡ್ತಕ್ಕಂತಹ ರಾಜ್ಯದಿಂದ ಬಂದಂತಹ ಒಬ್ಬ ಶರಣರು ಕನ್ನಡ ಭಾಷೆಯ ಎಲ್ಲ ಮಧುರ ತತ್ವಗಳನ್ನು, ಆ ಭಾಷೆಯ ಸೊಗಡನ್ನು ನಾವೀನ್ಯಪೂರ್ವಕವಾಗಿ ಬಳಸಿಕೊಂಡು ಸರಳವಾಗಿ ತಮ್ಮ ಮನದ ಎಲ್ಲ ಭಾವನೆಗಳನ್ನು ಹೇಳಿರುವ ರೀತಿ ಆಪ್ಯಾಯಮಾನವಾಗಿದೆ. ಎನ್ನ ಕಷ್ಟ ಕುಲದಲ್ಲಿ ಹುಟ್ಟಿಸಿದೆಯಯ್ಯ ಎಲೆಲಿಂಗ ತಂದೆ, ಕೆಟ್ಟೆನಯ್ಯ ನಿಮ್ಮ ಮುಟ್ಟಿಯೂ ಮುಟ್ಟದಿಹನೆಂದು ಎನ್ನ ಕೈ ಮುಟ್ಟದಿರ್ದಡೆ ಮನ ಮುಟ್ಟಲಾಗದೆ ಅಭಿನವ ಮಲ್ಲಿಕಾರ್ಜುನ.
ಈ ವಚನವು ಕಷ್ಟ ಕುಲದಲ್ಲಿ, ಅಂದರೆ ಕನಿಷ್ಠ ಕುಲದಲ್ಲಿ, ಹೀನ ಕುಲದಲ್ಲಿ ಹುಟ್ಟಿ ಶರಣನಾದ ಕಕ್ಕಯ್ಯನವರು ಹುಟ್ಟಿದಾರಾಭ್ಯ ಅನುಭವಿಸಿದ ನೋವಿನ ಕಂತೆಯನ್ನ, ಅವರ ಒಂದು ನೋವಿನ ತೀವ್ರತೆಯನ್ನ ತೆರೆದಿಟ್ಟಿದೆ. ಕನಿಷ್ಠ ಕುಲದಲ್ಲಿ ಹುಟ್ಟಿಸಿದ ಕಾರಣ ಕೆಟ್ಟ ಅನುಭವವನ್ನ ಪಡೆದು ಬಾಲ್ಯ, ಯೌವನ ಪೂರ್ತಿಯ ಇಡೀ ಬದುಕನ್ನ, ಜೀವನವನ್ನ ಕೆಟ್ಟದಾಗಿ ಅನುಭವಿಸಿದ ಶರಣ ಕಕ್ಕಯ್ಯನವರು ತಮ್ಮ ಕೈಗಳನ್ನೇ ಮುಟ್ಟದವರು ಮನವನ್ನು ಮುಟ್ಟಲು ಆದೀತೆ ಅನ್ನುವ ಮಾರ್ಮಿಕ ಪ್ರಶ್ನೆ ಈ ವಚನದಲ್ಲಿ ಎದ್ದು ಕಾಣಿಸುತ್ತೆ. ಒಟ್ಟಾರೆ ಈ ವಚನ ಡೋಹರ ಕಕ್ಕಯ್ಯನವರು ತಮ್ಮ ಬದುಕಿನಲ್ಲಿ ಆದಂತಹ ನೋವನ್ನ, ಅಪಮಾನವನ್ನ ಬಹಳ ಮಾರ್ಮಿಕವಾಗಿ ತಿಳಿಸ್ಕೊಡ್ತಾರೆ. ಎನಗೆ ಗುರುಸ್ಥಲವ ತೋರಿದಾತ ಸಂಗನ ಬಸವಣ್ಣ, ಎನಗೆ ಲಿಂಗಸ್ಥಲವ ತೋರಿದಾತ ಚನ್ನ ಬಸವಣ್ಣ, ಎನಗೆ ಲಿಂಗಸ್ಥಲವ ತೋರಿದಾತ ಸಿದ್ದರಾಮಯ್ಯ, ಎನಗೆ ಪ್ರಸಾದಿ ಸ್ಥಳವ ತೋರಿದಾತ ಬಿಬ್ಬು ಬಾಚಯ್ಯ, ಎನಗೆ ಪ್ರಾಣ ಲಿಂಗಸ್ಥಲವ ತೋರಿದಾತ ಚಂದಯ್ಯ, ಎನಗೆ ಶರಣಸ್ಥಲವ ತೋರಿದಾತ ಸೊಡ್ಡಳ ಬಾಚರಸ, ಎನಗೆ ಐಕ್ಯ ಸ್ಥಳವ ತೋರಿದಾತ ಅಜಗಣ್ಣ, ಎನಗೆ ನಿಜಸ್ಥಲವ ತೋರಿದಾತ ಪ್ರಭುದೇವರು. ಇಂತಿ ಸ್ಥಳಗಳ ಕಂಡು 770 ಅಮರಗಣಗಳ ಶ್ರೀಪಾದಕ್ಕೆ ಶರಣು ಶರಣೆಂದು ಬದುಕಿದನು ಕಾಣ ಅಭಿನವ ಮಲ್ಲಿಕಾರ್ಜುನ. ಎಂತಹ ಕೃತಜ್ಞತಾ ಭಾವ ಡೋಹರ ಕಕ್ಕಯ್ಯನವರ ಈ ವಚನದಲ್ಲಿ ನಾವು ನೋಡಬಹುದು. ಕಕ್ಕಯ್ಯನವರ ಕೈಗಳನ್ನು ಮುಟ್ಟುವುದರ ಜೊತೆಗೆ ಮನಸ್ಸನ್ನು, ಹೃದಯವನ್ನು ಮುಟ್ಟಿ ಆ ಶರಣರ ಬದುಕಿಗೆ ಹೊಸ ಆಯಾಮವನ್ನು ತಂದುಕೊಟ್ಟಂತಹ ಕಲ್ಯಾಣದ ಶರಣ ಪರಂಪರೆಗೆ ಅಪೂರ್ವ ಕೃತಜ್ಞತೆಯನ್ನು ಸಲ್ಲಿಸುವ ಈ ವಚನ ಶರಣರು ಹೇಳುವ ಷಟ್ ಸ್ಥಳಗಳನ್ನು, ಆ ಷಟ್ ಸ್ಥಳಗಳಲ್ಲಿ ಸಾಧನೆ ಮಾಡಿದ ವಿಶೇಷ ಶರಣರ ಮಹತ್ವವನ್ನು ಒಟ್ಟೊಟ್ಟಿಗೆ ಮನಮುಟ್ಟಿಸುವಂತೆ ಹೇಳಿದ್ದಾರೆ. ನೆನೆಯಲರಿಯೇ, ನಿರ್ಧರಿಸಲರಿಯೇ, ಮನವಿಲ್ಲವಾಗಿ ಭಾವಿಸಲರಿಯೇ, ಬೆರೆಸಲರಿಯೇ, ಭಾವ ನಿರ್ಭಾವವಾಯಿತ್ತಾಗಿ, ಧ್ಯಾನ ಮೌನವನರಿಯೇ, ಧ್ಯಾನಾತೀತ ತಾನೇ ಆಯಿತ್ತಾಗಿ, ಜ್ಞಾತೃ ಜ್ಞಾನ ಜ್ಞೇಯಗಳೆಲ್ಲವ ಮೀರಿ ಅಭಿನವ ಮಲ್ಲಿಕಾರ್ಜುನನಲ್ಲಿ ಪರಮಸುಖಿಯಾಗಿದ್ದೆ. ಈ ಅದ್ಭುತ ವಚನದ ಸಾಲುಗಳು ತನು ಮನ ಭಾವದ ನೆಲೆಯಲ್ಲಿನ ಆತ್ಮಾನುಸಂಧಾನದ ಅಭಿವ್ಯಕ್ತಿಯನ್ನ ಅರಳುಗಟ್ಟಿಸುವಂತಿದೆ. ಮೊದಲನೆಯ ವಾಕ್ಯ ತನುವಿನ ಅನುಭವವನ್ನು ಹೇಳ್ತದೆ. ಪರಾತ್ಪರ ವಸ್ತುವನ್ನ ನೆನೆಯಲು ಮತ್ತು ನಿರ್ಧರಿಸಲು ತನು ಶುದ್ಧವಾಗಿ ಸಜ್ಜಾಗಿದೆ ಎಂದರೂ ಅದಕ್ಕೆ ಮನಸ್ಸಿನ ಅಗತ್ಯವಿದೆ. ಆದರೆ ಆ ಮನ ಇಲ್ಲವಾಗಿದೆ ಎನ್ನುವಂತಹ ಮಾತು ಇಲ್ಲಿ ಮಹತ್ವವನ್ನು ಪಡ್ಕೊಂಡಿದೆ. ನಂತರ ತನು ಮನಗಳು ಒಂದಾಗಿ ಸೇರಿ ಸಾಧನೆ ಮಾಡಿದ ಕಾರಣದಿಂದ ತಮ್ಮ ಇತಿಮಿತಿಗಳನ್ನು ನೀಗಿಕೊಂಡು ಬೆಳೆದು ಅರಿವಿನ ಊರ್ಧ್ವಮುಖ ಪ್ರಯಾಣ ಸುಗಮವಾಗುವ ಪರಿಯನ್ನ ವರ್ಣನೆ ಮಾಡಿ ಹೇಳ್ತಾರೆ.
ಇನ್ನು ಎರಡನೆಯ ವಾಕ್ಯದಲ್ಲಿ ತನು ಮನದ ಸೀಮೆಯನ್ನ ದಾಟಿಕೊಂಡು ಭಾವಸ್ಥಿತಿಯ ಬಯಲಿಗೆ ಬಂದು ತಲುಪಿದ ಅನುಭವದ ಅಭಿವ್ಯಕ್ತಿಯನ್ನ ನೋಡಬಹುದು. ತನು ಮನಗಳಂತೆಯೇ ಭಾವಕೋಶವೂ ಕೂಡ ಭಕ್ತನ ಸಾಧನೆಯನ್ನ ಪಕ್ವಗೊಂಡು ಭಾವಿಸುವ ಬೆರೆಸುವ ಗುಣಧರ್ಮವನ್ನ ನೀಗಿಕೊಂಡ ಕಾರಣದಿಂದಾಗಿ ನಿರ್ಭಾವವಾಗಿತ್ತು ಎಂಬ ನುಡಿಯಲ್ಲಿ ತನುತ್ರಯಗಳನ್ನು ಮೀರಿ ಬೆಳೆದ ಸಾಧಕನ ಸ್ಥಿತಿ ಅಡಕವಾಗಿರುವುದನ್ನು ನಾವು ಗಮನಿಸಬಹುದಾಗಿದೆ. ಮೂರನೆಯ ವಾಕ್ಯವು ತನು ಮನ ಭಾವಗಳನ್ನು ಕಳಚಿಕೊಂಡು ಶೂನ್ಯ ಸ್ಥಿತಿಗೇರಿ ಅಲ್ಲಿಯೇ ನಿಂತ ಸಮಚಿತ್ತದ ಸ್ಥಿತಿಯನ್ನು ಸಾದರಪಡಿಸುತ್ತದೆ. ಧ್ಯಾನ ಮತ್ತು ಮೌನದ ನಿರಾಲಂಬ ಸ್ಥಿತಿಯಲ್ಲಿ ಧ್ಯಾನಾತೀತವಾದ ನಿಷ್ಕಲ ಸ್ಥಿತಿಯ ಕಾರಣದಿಂದಾಗಿ ಸುಚಿತ್ತವು ಪರವಸ್ತುವಿನಲ್ಲಿ ಬೆರೆತು ನೆಲೆ ನಿಂತುಕೊಂಡಿರುವ ಅಂತಿಮ ಗಂತವ್ಯದ ಐಕ್ಯ ಸ್ಥಿತಿಯ ಭಾವುಕ ವಿವರಣೆಯನ್ನು ತುಂಬಿಟ್ಟಿದ್ದಾರೆ. ಇನ್ನು ಕೊನೆಯ ಸಾಲಿದೆ ನೋಡಿ, ಜ್ಞಾತೃ ಜ್ಞಾನ ಜ್ಞೇಯಗಳೆಲ್ಲವ ಮೀರಿ ಅಭಿನವ ಮಲ್ಲಿಕಾರ್ಜುನನಲ್ಲಿ ಪರಮಸುಖಿಯಾಗಿದ್ದೆ. ಇಷ್ಟೆಲ್ಲವನ್ನ ಸಾಧಿಸಿದ ಸಾಧಕನ ಅರಿವು, ಆಚರಣೆ ಮತ್ತು ಅನುಭಾವದ ಗುರುಲಿಂಗ ಜಂಗಮ ತತ್ವಗಳು ತನುತ್ರಯಗಳ ಜಯಿಸಿ ಐಕ್ಯ ಸ್ಥಿತಿಯನ್ನ ಸಾಧಿಸಿದ ಸ್ಥಿತಿಯಲ್ಲಿ ತಿಳಿಯುವವ, ತಿಳಿವು ಮತ್ತು ತಿಳಿಯಲ್ಪಡುವ ಪರಮ ಗಂತವ್ಯದ ಸೀಮೆ ರೇಖೆಗಳನ್ನು ಮೀರಿದ ಕಾರಣದಿಂದಾಗಿ ಅಭಿನವ ಮಲ್ಲಿಕಾರ್ಜುನನಲ್ಲಿ ಪರಮಸುಖಿಯಾಗಿದ್ದೆ ಎನ್ನುವ ವಚನಕಾರ ಶರಣ ಡೋಹರ ಕಕ್ಕಯ್ಯನವರು ಸಾಧನೆ ಮಾಡಿರ್ತಕ್ಕಂತಹ ಶರಣ ಮಾರ್ಗದ ದಿವ್ಯ ಸಾಧನೆಯ ಪರಿಪಕ್ವದ ಆಧ್ಯಾತ್ಮಿಕ ಔನ್ನತ್ಯವನ್ನ ಈ ವಚನ ಸಾಕ್ಷೀಕರಿಸಿದೆ. ಬಹುಶಃ ಇಂಥದೊಂದು ಅದ್ಭುತ ವಚನ ಡೋಹರ ಕಕ್ಕಯ್ಯನವರು ಕಲ್ಯಾಣಕ್ಕೆ ಬರದೆ ಹೋಗಿದ್ದಿದ್ರೆ ಕನ್ನಡಿಗರಾದ ನಾವೆಲ್ಲರೂ ಕೂಡ ಇದನ್ನು ನಾವು ನೋಡಲಿಕ್ಕೆ, ಕೇಳಿಸ್ಕೊಳ್ಳಿಕ್ಕೆ ಅಥವಾ ಕಾಣಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ವೇನೋ ಅಂತ ಅನಿಸ್ಬಿಡುತ್ತೆ. ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಚನ್ನಬಸವಣ್ಣನವರ ಜೊತೆ ಉಳವಿಯತ್ತ ಸಾಗುತ್ತಾ ಮಾರ್ಗ ಮಧ್ಯದಲ್ಲಿಯೇ ಬೆಳಗಾವಿ ಜಿಲ್ಲೆಯ ಕಕ್ಕೇರಿಯಲ್ಲಿ ಐಕ್ಯರಾದರು ಅಂತ ಹೇಳ್ತಕ್ಕಂತಹ ಒಂದು ವಿವರವನ್ನು ನಾವು ನೋಡಬಹುದು. ಈ ಮಹಾಶರಣರ ಹೆಸರಿನಲ್ಲಿ ಅಲ್ಲಿ ಕೆರೆ, ಬಾವಿ ಮತ್ತು ಸಮಾಧಿಗಳನ್ನು ಈಗಲೂ ಕೂಡ ನೋಡಬಹುದು. ಹೀಗೆ ಶರಣ ಡೋಹರ ಕಕ್ಕಯ್ಯನವರು ಕನಿಷ್ಠ ಕುಲದಲ್ಲಿ ಹುಟ್ಟಿದ ವ್ಯಕ್ತಿ ದೂರ ದೇಶದಿಂದ ಕಲ್ಯಾಣಕ್ಕೆ ಬಂದು ಇಲ್ಲಿ ಕನ್ನಡವನ್ನು ಕಲಿತು ತನ್ನ ಸಾಧನೆಯೇ ಕಾರಣವಾಗಿ ಆಧ್ಯಾತ್ಮಿಕ ಔನ್ನತ್ಯ ಸಾಧಿಸಿ ಶರಣರ ಪಾಲಿನ ಮಾರ್ಗದರ್ಶಕರಾಗ್ತಕ್ಕಂತಹ ಹಿರಿಯರಾದ ಘನಶರಣರಾದ ಕಕ್ಕಯ್ಯನವರು ಸದಾ ಸ್ಮರಣೀಯರಾಗ್ತಾರೆ. ಹಾಗೆ ಕಲ್ಯಾಣ ಮಂಟಪದಲ್ಲಿ ಅವರು 770 ಗಣಗಳ ಜೊತೆಗೆ ತಾವೂ ಕೂಡ ಒಬ್ಬರಾಗಿ ಕಲ್ಯಾಣದ ಕ್ರಾಂತಿಯ ಜ್ಯೋತಿಗೆ ಕಾರಣರಾಗ್ತಾರೆ, ಆ ಜ್ಯೋತಿಯ ಬೆಳಗುವಿಕೆಗೆ ಕಾರಣರಾಗ್ತಾರೆ. ಧನ್ಯವಾದಗಳು ಶರಣರೇ. ಮತ್ತೊಬ್ಬರು ಮಹಾಗಣ ಶರಣರ ವಿಚಾರಧಾರೆಗಳನ್ನು ಒತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ.
ಇದುವರೆಗೂ ನಮ್ಮ Singapore Kannada Studio ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮಗೆ ಕಳಿಸ್ಕೊಡಿ ಅಂತ ಹೇಳ್ತಾ ಮತ್ತೊಂದು ವಿಷಯವನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು. ಶರಣು ಶರಣಾರ್ಥಿ.